ಪಾಪ ಲೇ, ಎಲ್ಲೆಲ್ಲಂತಾನ ಹುಡ್ಕೋದು ನಿನ್ಗೆ? ಬಾರ ಇಲ್ಲಿ, ಇಲ್ಲೇನ್ ಮಾಡ್ತಿದೀಯ?
ಯಾಕಮ್ಮ ಹಿಂಗ್ ಹುಡ್ಕೊಂಬಂದೆ, ಇಷ್ಟು ಅವಸರದಿಂದ ಹುಡ್ಕೊಂಬಂದೆ? ನಾನು ಇಲ್ಲಿ ಅಪ್ಪಯ್ಯ ಹಸ್ಗಳಿಗೆ ಮೇವ್ ಹಾಕಾಯ್ತೋ ಏನ ಅಂತ ನೋಡ್ಕೊಂಬರೋಣಂತ ಬಂದೆ ಕಣಮ್ಮ. ಅದಕ್ಕೆ ಮೇವ್ ಬೇರೆ ಇರಲಿಲ್ಲ ಏನಿಲ್ಲ, ಒಂದ್ ಸ್ವಲ್ಪ ಹುಲ್ ತಕ್ಕಂಬಂದು ಒಣ ಹುಲ್ ತಕ್ಕಂಬಂದು ರಾಗಿ ಹುಲ್ಲ ಹಾಕನಂತ ಬಂದೆ. ಅಷ್ಟ್ರಲ್ಲಿ ನೀನ್ ಯಾಕ ಹುಡ್ಕೊಂಬಂದೆ, ಯಾಕ ಆತ್ರ ಆತ್ರವಾಗಿ? ಯಾಕಮ್ಮ, ಯಾಕೆ ಏನಾಯ್ತು?
ಏನು ಇಲ್ಲ ಕಣ್ಮಗ, ಅದೇ ನಿಮ್ಮ ಅಪ್ಪ ಏನಾತ್ರ ಏನೋ ನಿಮ್ಮ ಮಾಮ ಏನೋ ಮಾತಾಡ್ಬೇಕಂತ ಬಂದೆ ಕಣಪ್ಪ ಅಪರೂಪಕ್ಕೆ, ಅದಕ್ಕೆ ಬಂದೆ ನಿಂತವ ನೀನ್ ಎತ್ಲಾಗೋದು ಏನೋ ಅನ್ಕೊಂಡು.
ಹೌದೇನಮ್ಮ, ಮಾಮ್ ಬಂದೈತಾ? ಏನ್ ಹಿಂಗ್ ಅಪರೂಪಕ್ಕೆ ಬಂದೈತಲ್ಲ, ಏನ್ ಸಮಾಚಾರ ಅಂತ? ಯಾವತ್ತು ಇಲ್ದಿರೋದು ಮಾಮ ಹಿಂಗ್ ಬಂದೈತಲ್ಲ. ಅದೇ ಕಣಮ್ಮ, ಒಂದ್ 2 ತಿಂಗಳು ಮುಂಚೆ ಒಂದ್ಸಲಿ ಬಂದು ಅದೇ ಅವಳ ಮಗಳಿಗೇನ ತನ್ಕಣ ವಿಚಾರ ಏನೋ ಮಾತಾಡ್ತಿದ್ರಲ್ಲ, ಮದ್ವೆ ವಿಚಾರ ಮಾತಾಡಕ್ಕೆ ಬಂದಿರ್ಬೇಕಣಮ್ಮ ನನ್ ಪ್ರಕಾರ. ಏನು ನಾವೇನು ವಿಷಯ ಹೇಳಿಲ್ವಲ್ಲ, ಅದಕ್ಕೇನಾದ್ರೂ ಮಾತಾಡ್ಕೊಂಡು ಹೋಗೋದಕ್ಕೆ ಬಂದಿರ್ಬೇಕು ಅನ್ಕೊಂಡಿದೀನಿ ನಾನು. ನೋಡೋಣಂತ, ಅಪ್ಪಯ್ಯ ಎತ್ಲಾಗ ಹೋಗೈತೆ ಮಂತವಿಲ್ವಾ?
ಇಲ್ಲ ಕಣ್ಲ ಪಾಪ, ನಿಮ್ಮ ಅಪ್ಪಯ್ಯ ಮಂತವಿಲ್ಲವು, ಏನ್ ತೋಟದ ಹೋಯ್ತ ಏನ ಸಪ್ಪೆ ಕಡ್ಡಿ ಏನಾರ ಕುಯ್ಕೊಂಬರಕ್ ಹೋಗಿರ್ಬೇಕು ಹಸ್ಗಳಿಗೆ ಮೇವು. ಆ ನೇಪಿಯಾರೋ ಏನೋ ಕುಯ್ಕೊಂಬರ್ತೀನಿ, ಇಲ್ಲ ಆ ಸಪ್ಪೆ ಕಡ್ಡಿ ಏನಾರ ಕುಯ್ಕೊಂಬರ್ತೀನಿ, ಹಸ್ಗಳಿಗೆ ಮೇವಿಲ್ಲ ಏನಿಲ್ಲ, ಎಷ್ಟಂತ ಒಣಹುಲ್ಲ ಹಾಕನಂತ ಹೋಯ್ತಿತ್ತು. ತೋಟ ತಾವಲೆ ಇರ್ಬೇಕಣಪ್ಪ ನಿಮ್ಮ ಅಪ್ಪಯ್ಯೋ, ಇನ್ನೆಲ್ಲಿ ಹೋಗಿರುತ್ತೆ? ಇನ್ನೇನ್ ಮಂತವಿರುತ್ತೆ, ಇಲ್ಲ ಟೀ ಅಂಗಡಿ ತಾವ, ಇಲ್ಲ ತೋಟ ತಾವ ಅಷ್ಟೇ ಅಲ್ವಾ? ಮೇವು ಬೇರೆ ಇಲ್ಲ ಅಂತಿದ್ಯಾ, ಇನ್ನೇನ್ ತೋಟ ತಾವೇ ಹೋಗೈತೆ ಮೇವು ಕುಯ್ಕೊಂಬರಕ್ಕೆ. ಒಂದ್ ಕೆಲಸ ಮಾಡ್ಲ ಪಾಪ, ಹಂಗಾರೆ ಇವತ್ತು ನಿಮ್ಮ ಮಾಮೇನು ಇವತ್ತು ಸಾಮಾನ್ಯಕ್ಕೇನು ಹೋಗಲ್ಲ, ಉಳ್ಕಂಡೆ ಹೋಗೋದಿನೇ, ನಾಳೆ ಹೋಗ್ತಾರನ್ಸುತ್ತೆ. ನಿಮ್ಮ ಅಪ್ಪ ಇಂಥವೆಲ್ಲ ಮಾತಾಡ್ಕೊಂಡೆ ಹೋಗೋದು ನನಗೆ ಗೊತ್ತೈತೆ. ಒಂದ್ ಕೆಲಸ ಮಾಡ್ಲ ಪಾಪ, ಹೋಗಿ ಪಾಪ ನಿಮ್ಮ ಮಾಮ ಎಷ್ಟ್ ದಿವಸ ಇಲ್ದಿದ್ದು ಅಪರೂಪಕ್ಕೆ ಬಂದೈತೆ. ನಿಮ್ಮ ಮಾಮಂದ್ ಏನಾರ ಬುದ್ಧಿ ಇರ್ಲಿ, ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡ್ಸ್ಕೊಬೇಡ. ಹೋಗ್ಬಿಟ್ಟು ಕೋಳಿನ ಏನಾರ ಕಟ್ ಮಾಡ್ಸ್ಕೊಂಬರ್ತೀಯಲ್ಲ ಪಾಪ, ಕೋಳಿ ಕಟ್ ಮಾಡ್ಸ್ಕೊಂಬರ್ತೀಯಾ ಏನೋ ತಿಪ್ಟೂರಿಗೆ ಹೋಗ್ಬಿಟ್ಟು ಕುರಿ ಮಟನ್ ಏನಾದ್ರು ಕಟ್ ಮಾಡಿಸ್ಕೊಂಬರ್ತೀಯ? ಕೋಳಿ ದಿನ ಏನ್ ತಿಂತಿರ್ತೀಯ, ಅಪರೂಪಕ್ಕೆ ಬಂದೈತೆ, ಹೋಗಿ ಕುರಿ ಮಟನ್ ಕಟ್ ಮಾಡಿಸ್ಕೊಂಬರ್ತೀಯಲ್ಲ ಪಾಪ ನಿಮ್ಮ ಅಪ್ಪ ಹಿಂಗ್ ಹೇಳಿ.
ನೋಡೋಣ ತಡಿಯಮ್ಮ, ಮೊದ್ಲು ಅಪ್ಪ ಹಿಂಗ ಒಂದು ಮಾತು ಕೇಳ್ತೀನಿ. ಏನ್ ಕುರಿ ಮಟನ್ ಕಟ್ ಮಾಡಿಸ್ಕೊಂಬರೋಣ ಇಲ್ಲ ಕೋಳಿ ಏನಾರ ಕಟ್ ಮಾಡಿಸ್ಕೊಂಬರೋಣ ಅಪ್ಪಾಜಿ ಅಂತ ಕೇಳ್ತೀನಿ. ಹಿಂಗೆ ಮಾಮ ಬಂದೈತೆ, ಏನ್ ವಿಚಾರಕ್ಕೋ ಏನೋ ನನಗಂತೂ ಗೊತ್ತಿಲ್ಲ. ಇನ್ನೇನು ನಾಳೆ ದಿನ ಹೋಗೋದನ್ಸುತ್ತೆ, ಹಿಂಗೆ ಹಿಂಗೆ ಅಮ್ಮಯ್ಯ ಹೇಳ್ ಕಳಿಸ್ತು, ಏನ್ ಮಾಡೋಣಪ್ಪ ಅಂತ ಕೇಳ್ತೀನಿ. ಅಪ್ಪಯ್ಯ ಏನಾದ್ರೂ ಮಟನ್ ಕಟ್ ಮಾಡಿಸ್ಕೊಂಬರ್ಲ ಪಾಪ ಅಂತ ಹೇಳಿದ್ರೆ ನನಗೆ ಮಟನ್ ತಗೊಳಕ್ ಬರಲ್ಲ ಕಣಮ್ಮ ಸರಿಯಾಗಿ. ಅಪ್ಪ ಹಿಂಗೆ ನಿನಗೆ ಗೊತ್ತು, ಅಪ್ಪ ಹಿಂಗಂದ್ರೆ ಒಂದ್ ಸ್ವಲ್ಪ ಅನುಭವ ಐತೆ, ಅದಕ್ಕೆ ಅಪ್ಪ ಏನೇ ಚೆನ್ನಾಗಿರೋ ಮಟನ್ ಹೋಗಿ ತಗೊಂಬರ್ಲಿ. ನಾನೇ ಅದೇನ್ ಸಪ್ಪೆ ಕಡ್ಡಿ ಏನಾರ ಕುಯ್ಕೊಂಬರೋದಿದ್ರೆ ನಾನೇ ಹೋಗಿ ಕುಯ್ಕೊಂಬರ್ತೀನಿ ಅಪ್ಪ ಹಿಂಗ್ ಕಳಿಸ್ಬಿಟ್ಟು. ಕಾರ್ಯಕ್ಕೆಲ್ಲ ಒಂದ್ ಮಾತು ಅಪ್ಪ ಇಂಥವೆಲ್ಲ ಹೇಳ್ ಕಳಿಸ್ಬಿಟ್ಟು ನಾನೇ ನೆನೆ ಹೇಳ್ತೀನಿ ನಿನಗೆ ಬಂದು. ಆಮೇಲಿಂದ ಅದೇನ್ ರೆಡಿ ಮಾಡ್ಕೊಳುವಂತೆ. ಮೊದಲು ನಾನು ಅಪ್ಪ ಇಂಥ ಹೋಗ್ಬಿಟ್ಟು ವಿಚಾರ ಮಾತಾಡ್ತೀನಿ ತಡಿ, ಇಲ್ಲಾಂದ್ರೆ ಅಪ್ಪಯ್ಯ ಮೊದ್ಲೇ ಮಾಮನ್ ಮೇಲೆ ಒಂದ್ ಸ್ವಲ್ಪ ಕೋಪ ಬೇರೆ ನೋಡು, ಅದಕ್ಕೆ ಸುಮ್ನೆ ಮತ್ತೆ ಗಲಾಟೆ ಗಿಲಾಟೆ ಮಾಡತು ನಮ್ಮ ಮೇಲೆ. ಒಂದ್ ಮಾತು ಅಪ್ಪ ಹಿಂಗ್ ಮುಂಚೆ ಕೇಳ್ತೀನಿ ತಡಿ.
ಸರಿ ಕಡ್ಲ ಪಾಪ, ಆಯ್ತು ಹೋಗಿ ನಿಮ್ಮ ಅಪ್ಪ ಹಿಂಗ್ ಒಂದ್ ಮಾತು ಕೇಳಪ್ಪ, ಯಾಕ್ ಬೇಕು ಮತ್ತೆ ನನ್ ಮೇಲೆ ರೇಗಾತು ನಿಮ್ಮ ಅಪ್ಪಯ್ಯ. ಒಂದ್ ಮಾತು ಕೇಳಪ್ಪ ನಿಮ್ಮ ಅಪ್ಪ ಹಿಂಗೆ, ನನಗೆ ಹೇಳ್ದಂಗೆ ಕೇಳ್ದಂಗೆ ವ್ಯವಹಾರ ಮಾಡ್ತೀರಾ ಅಂತ ಮತ್ತೆ ಕೋಪ ಮಾಡ್ಕೊಳತ್ವ. ಹೋಗ್ಬಾ ಹೋಗ್, ನಿಮ್ಮ ಅಪ್ಪ ಇಂತಾವಲೆ ತೋಟ ತಾವಿರ್ಬೇಕು, ಹೋಗ್ಬಾ.
ಸರಿ ಕಣ, ಆಯ್ತು ಹೋಗಮ್ಮ ಇವಾಗು. ನಿನ್ನ ಮಾಮನ್ ತಬ ಒಂದ್ ಗಳಿಗೆ ಮಾತಾಡ್ಸ್ತಿರು ಹೋಗು. ಮತ್ತೆ ನಾನು ಬಂದ ತಕ್ಷಣ ಆ ಕಡೆ ಈ ಕಡೆ ಹೋಗ್ಬಿಟ್ರು ಯಾರು ಬಂದು ಮಾತಾಡ್ಸ್ಲಿಲ್ಲ ಅಂತ ಬೇಜಾರು ಮಾಡ್ಕೊಳತು. ಮತ್ತೆ ಹೋಗಿ ಮಾತಾಡ್ಸ್ತಿರು. ನಾನು ಬಂದು ಒಂದ್ ಗಳಿಗೆ ಮಾತಾಡ್ಸೋಣಂತ ಹೇಳಿದ್ರೆ ಈಗ ಮಟನ್ ಗಿಟನ್ ತಗೊಂಬರೋದೇನಾರು ಇದ್ರೆ ಮತ್ತೆ ಸುಮ್ನೆ ಒತ್ತಾಗ್ಬಿಡುತ್ತಂತ ಅಷ್ಟೇ, ಇನ್ನೇನಿಲ್ಲ. ಇಲ್ಲ ಅಂದ್ರೆ ಬಂದು ನಾನು ಮಾತಾಡ್ಸ್ಕೊಂಡು ಕುತ್ಕೊಳ್ತಿದ್ದೆ, ಅಪ್ಪಯ್ಯ ಬರೋವರೆಗೂ ಮಾತಾಡ್ಸ್ತಿದ್ದೆ. ಹೋಗ್ ಮೊದ್ಲು ಅಪ್ಪಯ್ಯನ್ ಕಳಿಸ್ತೀನಿ, ಅದೇನ್ ಕೇಳ್ಕೊಂಬಿಟ್ಟು. ಸರಿಯೇನಮ್ಮ, ನೀನ್ ಹೋಗಿ ಮಾತಾಡ್ಸ್ತಿರು.
ಸರಿ ಕಣ್ಣ ಪಾಪ, ಆಯ್ತು. ಪಾಪಲೇ, ಇನ್ನೊಂದ್ ಮಾತು ಹೇಳದ್ ಮರ್ತ್ಬಿಟ್ಟೆ ಕಣ. ಹಂಗೆ ನಿಮ್ಮ ಅಪ್ಪಯ್ಯನ ಇಲ್ಲ ನೀನು ಹೋಗ್ತೀಯೋ ನನಗ್ ಗೊತ್ತಿಲ್ಲ, ಯಾರಾದ್ರೂ ಹೋಗ್ರಿ ಒಟ್ನಲ್ಲಿ ಮಟನ್ ತಗೊಂಬರಕ್ಕೆ. ಈರುಳ್ಳಿ ಖಾಲಿ ಆಗೈತೆ ಕಣ್ಣ ಪಾಪ, ಒಂದೆರಡೇ ಎರಡು ಇದ್ದು ಅಷ್ಟೇನೆ, ಜಾಸ್ತಿ ಏನಿಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟಿದಾವೆ. ನಾನು ನಿಮ್ಮ ಅಪ್ಪ ಇಂತವ ಮೊನ್ನೆ ತರ್ಸನಂತ ಹೇಳಿದ್ರೆ ಮರ್ತೋಗ್ಬಿಟ್ಟೆ, ನೋಡ್ರೆ ಎಲ್ಲ ಖಾಲಿ ಆಗ್ಬಿಟ್ಟಿದಾವೆ. ಹಂಗೇನಾದ್ರು ತರದಿದ್ರೆ ನಿಮ್ಮ ಅಪ್ಪಯ್ಯನ ಹತ್ರ ನೀ ಹೇಳ್ಕಟ್ಟು ಒಂದ್ 2-3 ಕೆಜಿ ತರ್ಸ್ಬಿಡಪ್ಪ ಈರುಳ್ಳಿ ಹಂಗೆ. ಮರಿಬೇಡ ನೋಡು ಮತ್ತೆ, ಇವಾಗ ಸಾಂಬಾರ್ ಮಾಡೋದಕ್ಕೂ ಇಲ್ಲ, ಹಂಗ್ ಖಾಲಿ ಆಗ್ಬಿಟ್ಟೈತೆ. ನನಗೂ ಗೊತ್ತಿಲ್ಲ ಏನಿಲ್ಲ, ನಾನು ಮರ್ತೋಗ್ಬಿಟ್ಟೆ, ನೋಡ್ಕೊಂಡಿಲ್ಲ, ಆ ಹುಡುಗಿನೂ ನೋಡ್ಕೊಂಡಿಲ್ಲ. ಇನ್ನೇನು ನಾಳೆ ಸಂತೆಲ್ ತರ್ಸನಂತ ನಾವು ಸುಮ್ಮನದು ನೋಡಿದ್ರೆ ನಿಮ್ಮ ಮಾಮ ಬೇರೆ ಬಂತಲ್ಲಪ್ಪ, ಇನ್ನೇನು ಮಾಡಕ್ಕಾಗುತ್ತೆ, ಹಂಗೆ ತಗೊಂಬ.
ಕಣಮ್ಮ, ಈರುಳ್ಳಿ ಖಾಲಿ ಆಗೈತಂತ ಇವಾಗ ಹೇಳ್ತಿದ್ಯಲ್ಲಮ್ಮ ನೀನು. ಮುಂಚೆನೇ ಒಂದ್ ಮಾತು ಹೇಳದಲ್ವೇ ನಮ್ಮ ನನ್ಗೆ? ನೋಡಿ ನೀನ್ ಯಾವಾಗ ಹೇಳ್ತಿದೀಯ ಅಂತ ನೀನು. ನಿನ್ಗಿರ್ಲಿ, ಆ ಸರೋಜಮ್ಮಗೂ ಗೊತ್ತಾಗತ್ ಬೇಡವಾ ಅವಳಿಗೆ? ಯಾರು ಜ್ಞಾನ ಇಲ್ವಾ ಅವಳಿಗೆ? ನೋಡು, ಮನೇಲಿ ನೆಂಟ್ರು ಬಂದು ಕೂತ್ಕೊಂಡಾಗ ಈರುಳ್ಳಿ ತಗೊಂಬರ್ರಿ ಅಂತ ಹೇಳ್ತಿದಿರಲ್ಲ ನೀವು. ಹೋಗ್ರಿ ಅತ್ಲಾಗಿ.
ಹೋಗ್ಲ ಮಗ, ಇವಾಗ ಇರ್ಲಿ, ನೀನ್ ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀಯ? ಎಲ್ಲಾರ ಮನೇಲೂ ಹಂಗೆ ಕಂಡ್ಲ ಪಾಪ, ಎಲ್ಲಾ ಸಾಮಾನುಗಳು ಒಂದೇ ಸಮಯಕ್ಕೆ ನೋಡ್ಕೊಳಕ್ ಆಗಲ್ಲ ಕಂಡ್ಲ ಪಾಪ. ನಮಗೂ ಗೊತ್ತಾಗ್ಲಿಲ್ಲ ಏನಿಲ್ಲ, ಇನ್ನೇನು ನಾಳೆ ತರ್ಸನ ಸಂತೆಲ್ ಅಂತ ನಾವು ಸುಮ್ನಾದು. ನೋಡಿದ್ರೆ ಇವಾಗ ಖಾಲಿ ಆಗೈತೆ, ನಿಮ್ಮ ಮಾಮ ಬೇರೆ ಸಡನ್ ಆಗಿ ಬಂತಲ್ಲ, ನಮಗೂ ಗೊತ್ತಾಗ್ಲಿಲ್ಲ. ಹೋಗಿ ಇವಾಗ ಇರ್ಲಿ, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀಯ?
ಇಲ್ಲ ಪಾಪ ಕುಮಾರಣ್ಣ, ಎಲ್ಲಿ ಹೋಗ್ತಿದ್ಯಾ ಈ ಕಡೆ? ಎಲ್ಲಿ ತೋಟ ಹೋಗ್ತಿದ್ಯಾನ? ಯಾಕೆ ಗಾಡಿ ಗಿಡಿ ಏನು ತಂದಿಲ್ಲ, ನಡ್ಕೊಂಡು ಹೋಗ್ತಿದ್ಯಲ್ಲ, ಏನ್ ಸಮಾಚಾರ ಅಂತ? ಏನಿಲ್ ಕಣ್ ಕುಮಾರಣ್ಣ, ತೋಟ ಹೋಗ್ತಿದ್ದೆ. ನನ್ನ ಮಗಂದು ಆ ತೋಟದ ದಾರಿ ಯಾಕ ನೀರ್ ಬೇರೆ ಬಿಟ್ಟಿದೀವಿ ನೋಡು, ಅದಕ್ಕೂ ಅದಕ್ಕೂ ಏನೋ ಗೊತ್ತಿಲ್ಲ, ಎಲ್ಲಾರು ದಾರಿ ಉದ್ದಕ್ಕೂ ನೀರ್ ಬಿಟ್ಟಿರ್ತಾರೆ. ಗಾಡಿ ಒಂಚೂರು ಸ್ಕಿಡ್ ಆಗಂಗ ಆಗೋಯ್ತು ಅವತ್ತು. ಅವತ್ತಿಂದ ನಾನು ತೋಟದ ಹತ್ರ ಹೋಗ್ಬೇಕಾದ್ರೆ ಯಾವತ್ತು ಗಾಡಿ ತಗೊಂಬರಲ್ಲ, ಸುಮ್ನೆ ನಡ್ಕೊಂಡೆ ಹೋಗ್ತೀನಿ. ಒಂದ್ ಕಾಲ್ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಗಾಡಿಲಂತೂ ಬರಲ್ಲ ಕಣಣ್ಣ. ನಮ್ಮ ಅಪ್ಪ ಏನು ಹುಡ್ಕೊಂಡು ಹೋಗ್ತಿದ್ದೀನಿ. ಅಪ್ಪ ಏನಾದ್ರು ಸಿಕ್ಕಿರ ನಿನಗೆ? ತೋಟ ತಾವಿರ್ಬೇಕು, ಅದಕ್ಕೆ ಒಂದ್ ಸ್ವಲ್ಪ ಅರ್ಜೆಂಟಾಗಿ ಏನೋ ಕೆಲಸ ಐತೆ ಅಪ್ಪಾಜಿಯಿಂದ, ಅದಕ್ಕೆ ಹುಡ್ಕೊಂಡು ಹೋಗ್ತಿದ್ದೀನಿ. ಕಂಡ್ಲ ಪಾಪ ಕುಮಾರಣ್ಣ, ಅಲ್ಲೇ ತೋಟ ತಾವಲೆ ಆಯ್ತು ಹೋಗು. ನಿಮ್ಮ ಅಪ್ಪಯ್ಯ ಆ ಸ್ಕೂಲಿಗೆ ಏನೋ ಮೋಟ್ರ್ ಎಲ್ಲ ಆನ್ ಮಾಡ್ಬಿಟ್ಟು ಗೇಟ್ ವಾಲ್ ತಿರ್ಸ್ತಿದ್ರು. ಆಮ್ಯಾಕಿಂದ ಏನೋ ಮೇವು ಕುಯ್ಬೇಕು ಅಂತ ಏನೋ ಹೇಳ್ತಿದ್ರು. ನಾನು ಒಂದ್ ಗಳಿಗೆ ಕೂತ್ಕೊಂಡು ನಿಮ್ಮ ಅಪ್ಪಯ್ಯನ ತಾವ ಮಾತಾಡ್ಸ್ಕೊಂಡೆ ಬಂದೆ ಒಂದ್ ಗಳಿಗೆ. ಅದ್ಯಾಕ್ಲ ಪಾಪ ಇಷ್ಟು ಎಮರ್ಜೆನ್ಸಿ ಆಗಿ ಹೋಗ್ತಿದ್ಯಲ್ಲ ರಂಗಜ್ಜನ್ ಹುಡ್ಕೊಂಡು, ಏನ್ ಅಂತ ಕೆಲ್ಸ ಆಗ್ಬೇಕು ರಂಗಜ್ಜನಿಂದ? ಏನಪ್ಪ ಏನಾರ ಪ್ರಾಬ್ಲಮ್ ಏನೋ?
ಏನಿಲ್ ಕಣ್ಗಂಗಣ, ನಮ್ಮ ಮಾಮ ಬಂದಿದ್ರು ಊರಿಂದ, ಯಾಕ ಅಪರೂಪಕ್ಕೆ, ಯಾವತ್ತು ಇಲ್ದಿರೋರು ಹಿಂಗೆ ಅಪರೂಪಕ್ಕೆ ಬಂದಾರೆ. ಅಪ್ಪ ಹಿಂಗ್ ಕೇಳ್ಕೊಂಬಂದ್ರು, ಅಪ್ಪ ಇಂಥವೇನೋ ಮಾತಾಡ್ಬೇಕಂತ ಏನೋ ವಿಚಾರ ಏನೋ ಮಾತಾಡ್ಬೇಕು ಅಂತ ಬಂದಾರೆ. ಅದಕ್ಕೆ ನಾನು ಎಮರ್ಜೆನ್ಸಿ ಅಂತ ಏನೋ ಹೇಳಿರು, ಅದಕ್ಕತ್ಲಾಗಿ ಅಪ್ಪ ಹಿಂಗ್ ಕಳ್ಸೋಣಂತ ಬಂದೆ ಕಣ. ಹಂಗೆ ಅಪರೂಪಕ್ಕೆ ಬೇರೆ ಬಂದಾರಲ್ಲ, ಏನಾರ ಕೋಳಿನೋ ಇಲ್ಲ ಮಟನ್ ಏನಾರ ಕುರಿ ಮಟನ್ ಏನಾರ ತಗೊಂಬರೋಣಂತ ಅಪ್ಪ ಹಿಂಗ್ ಕೇಳ್ಕೊಂಬಿಟ್ಟು ಹೋಗೋಣಂತ ಬಂದೆ ಕಣಪ್ಪ. ಅದಕ್ಕೆ ಅಪ್ಪ ಹಿಂಗ್ ಹುಡ್ಕೊಂಬಂದೆ. ಅಲ್ಲ ಪಾಪ ಕುಮಾರಣ್ಣ, ನಿಮ್ಮ ಮಾವ ಅಂದ್ರೆ ನಮ್ ಗೌರಮ್ಮರ ಅಣ್ಣ ಏನ, ಸ್ವಂತ ಅಣ್ಣ ಯಾರು ದೇವರಾಜಪ್ಪ ಏನ? ಏನ್ ನಿಮ್ಮ ಮಾಮ ಹಾ ಯಾವತ್ತು ಇಲ್ದಿರೋರು ಹಿಂಗ್ ಅಪರೂಪಕ್ಕೆ ಬಂದ್ಬಿಟ್ಟಾರಲ್ಲ, ಏನ್ ಸಮಾಚಾರ ಅಂತ? ಅಲ್ಲ ಕಂಡ ಪಾಪ, ನಿಮ್ಮ ಅಪ್ಪ ಹಿಂಗುನು ಅವನ್ಗೂ ಆಗ್ತಾನೆ ಇರಲ್ವಲ್ಲ. ಹಾ ನಮ್ ರಂಗಜ್ಜಂಗುನು ಆ ದೇವರಾಜಪ್ಪಂಗುನು ಮೊದ್ಲಿಂದಾನು ಒಂಥರ. ನಿಮ್ಮ ಅಪ್ಪ ಹಿಂಗೆ ಅವ್ನ್ ಬುದ್ಧಿ ಕಂಡ್ರೆ ಆಗ್ತಿರಲ್ಲ. ಏನ್ ಹಿಂಗೆ ನಿಮ್ಮ ಅಪ್ಪ ಇಂಥವೇನೋ ಮಾತಾಡ್ಬೇಕಂತ ಅಪರೂಪಕ್ಕೆ ಹುಡ್ಕೊಂಬಂದಾನಲ್ಲ, ಏನ್ ಸಮಾಚಾರ ಅಂತ? ಏನ್ ವಿಚಾರಕ್ಕೋ ಏನೋ ನನಗೂ ಗೊತ್ತಿಲ್ಲ ಕಣ್ಗಗಣ. ನಮ್ಮ ಅಪ್ಪಾಜಿ ಬೇರೆ, ನಮ್ಮ ಮಾಮ ಬಂದ್ರೆ ಬೇರೆ ಸುಮ್ನೆ ಕೋಪ ಮಾಡ್ಕೊಂಡಂಗ್ ಮಾಡ್ಕೊಂತಾರೆ ಬೇರೆ. ಅದ್ ಏನಂತ ನನ್ಗಂತೂ ವಿಚಾರ ಗೊತ್ತಿಲ್ಲ. ಏನಂದ್ರೆ ಒಂದ್ಸಲಿ ಮಾತ್ರ ಒಂದ್ 2 ತಿಂಗಳು ಮುಂಚೆ ಬಂದಿದ್ರು ನಮ್ಮ ಮಾಮ. ಬಂದ್ಬಿಟ್ಟು ಅದೇ ಅವ್ರ ಮಗಳಿಗೆ ನನ್ನ ತಮ್ಮಂಗೆ ತಗೋಣ ಮದ್ವೆ ಮಾಡ್ಕೊಡ್ತೀವಂತ ಏನೋ ಮಾತಾಡಂಗಿತ್ತು. ನಮ್ಮ ಅಪ್ಪ ಹಿಂಗು ನಮ್ಮ ಅಮ್ಮ ಹಿಂಗು ಒಂದ್ ಸ್ವಲ್ಪ ಇಷ್ಟ ಐತೆ. ಆ ವಿಚಾರ ಏನಾರು ಮಾತಾಡಕ್ ಬಂದಿದ್ರೋ ಏನೋ ನನಗೂ ಗೊತ್ತಿಲ್ಲ ಕರೆಕ್ಟಾಗಿ. ಮದ್ವೆ ವಿಚಾರನೆ ಮಾತಾಡಕ್ ಬಂದಿರಬೇಕು. ನನ್ನ ತಮ್ಮಂಗು ಕೆಲಸ ಆಗೈತ್ ನೋಡು, ಅದಕ್ಕೆ ಅವ್ರೇನೋ ಇಷ್ಟಪಟ್ಟಿದ್ದಾರೆ ಸ್ವಲ್ಪ. ಆ ವಿಚಾರಕ್ಕೆ ಒಂದ್ 2 ತಿಂಗಳು ಮುಂಚೆ ಬಂದ್ ಬೇರೆ ಹೇಳೋಗಿದ್ರು. ನಮ್ಮ ಅಪ್ಪಯ್ಯ ಏನು ಹೇಳಿರಲ್ಲ ಅವ್ರಿಗೆ ಇನ್ನು ವಿಚಾರಗಳನ್ನ. ಇನ್ನು ಏನಾರ ಅದ್ರ ವಿಚಾರನೇ ಏನಾರ ಮಾತಾಡಕ್ ಬಂದಿದ್ದಾರೆ ಏನೋ, ಕರೆಕ್ಟಾಗಿ ನನಗೂ ಗೊತ್ತಾಗ್ಲಿಲ್ಲ. ನೋಡಂತಾಳ್ರಿ, ಮೊದ್ಲು ಹೋಗರ ನಮ್ಮ ಅಪ್ಪ ಇಂತವ. ಸರಿ ಕಣ, ಆಯ್ತು ಹೋಗ್ಲಾ ಪಾಪ ಹಂಗಾರೆ. ಒಳ್ಳೇದಾಗ್ಲಿ ಹೋಗಿ. ಹಂಗ ಮದುವೆ ವಿಚಾರ ಏನಾರ ಮಾತಾಡಕ್ ಬಂದಿರ್ಬೇಕು, ಇನ್ಯಾವ ವಿಚಾರ ಮಾತಾಡಕ್ ಬಂದಿರ್ತಾರೆ, ಹೋಗು. ನಿಮ್ಮ ಮಾಮನ ಬಗ್ಗೆ ಏನ್ ತಲೆ ಕೆಡಿಸ್ಕೊಬೇಡ್ರಿ, ಹೋಗ್ರಲ್ಲ ಪಾಪ, ಇನ್ನೇನ್ ಮಾಡಕ್ಕಾಗುತ್ತೆ. ನಿಮ್ಮ ಮಾಮನ್ ಬುದ್ಧಿ ಮೊದ್ಲಿ ನಾನು ಹಂಗೇನೇನೆ, ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೊಬೇಡ್ರಿ. ಹುಡ್ಗಿ ಒಳ್ಳೆಯವಳಾಗಿದ್ರೆ ನೋಡಿ ಅತ್ಲಾಗೆ ಮದುವೆ ಮಾಡ್ಕೊಂಬಿಡ್ರಿ ನಿನ್ ತಮ್ಮಂಗೆ. ನಿನ್ ತಮ್ಮಂಗು ಇನ್ನೇನು ವಯಸ್ಸಾಯ್ತಾ ಬೇರೆ ಬಂತು, ಇನ್ನು ಎಷ್ಟ್ ದಿವಸ ಅಂತ ಹಂಗೆ ಬಿಟ್ಕೊಂತಿರ್ಲ ಪಾಪ. ಹಾ ನೋಡು, ಮದ್ವೆ ಮಾಡ್ಬಿಡ್ರಿ ನೋಡ್ರಿ, ವಯಸ್ಸಾದ್ಮೇಲೆ ಹೆಣ್ ಸಿಗಲ್ಲ ಕಣೋ, ನನ್ನ ಮಾತು ಕೇಳು. ಹಾ ನೀನ್ ಅಣ್ಣ ಆಗ್ಬಿಟ್ಟು ನಿಮ್ಮ ಅಪ್ಪ ಹಿಂಗು ಹೇಳು ಒಂದ್ ಸ್ವಲ್ಪ ನೋಡಿ ಅತ್ಲಾಗೆ ಮದುವೆ ವಿಚಾರ ಮಾಡಿ ಅತ್ಲಾಗೆ ಮದುವೆ ಮಾಡ್ಕೊಡ್ರಿ. ಹುಡುಗಿ ಒಳ್ಳೆ ಉಳಿದ್ರೆ ಸಾಕು, ನಮ್ಗೇನಾಗ್ಬೇಕಾಯ್ತೆ. ಹಾ ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ಇನ್ನೇನು ಇಲ್ಲೇನಿರಲ್ಲ ಅವರು, ನಿನ್ ತಮ್ಮ ಇನ್ನೇನು ಕೆಲಸದಲ್ಲಿದ್ದಾನೆ, ಅಲ್ಲೇ ಸಿಟಿಲೇ ಇರ್ತಾರೆ. ನೀವು ಚೆನ್ನಾಗಿ ತೋಟ ಪಾಠ ನೋಡ್ಕೊಂಡು ಚೆನ್ನಾಗಿರ್ರಿ ಇಲ್ಲಿ, ಅವರು ಅಲ್ಲಿರ್ತಾರೆ, ನೆಮ್ಮದಿಯಾಗಿರ್ತೀರಾ, ನೆಮ್ಮದಿ ಆಗುತ್ತೆ ಅತ್ಲಾಗಿ. ಹಾ ನಾನು ಒಂದ್ಸಲಿ ನೋಡಿದ್ನಪ್ಪ, ಅವ್ರ ಊರಿಗೆ ಹೋದಾಗ ಆ ಹುಡುಗಿ ನೋಡಿದ್ದೆ. ಕಾಲೇಜಿಗೇನೋ ಹೋಗ್ತಿರ್ಬೇಕಾದ್ರೆ ನೋಡಿದ್ದೆ ಬಸ್ ಸ್ಟ್ಯಾಂಡಲ್ಲಿ. ಒಳ್ಳೆ ಹುಡುಗಿನೇ, ಚೆನ್ನಾಗಿದ್ದಾಳೆ. ನಿನ್ ತಮ್ಮಂಗುನು ಅವ್ರಿಗೂ ಜೋಡಿ ಆಗುತ್ತೆ ನೋಡತ್ಲಾಗ, ತನ್ಕೊಂಬಿಡ್ರಿ ಅತ್ಲಾಗಿ, ಒಳ್ಳೇದಾಗ್ಲಿ ಅತ್ಲಾಗಿ, ಇನ್ನೇನ್ ಮಾಡಕ್ಕೆ. ನೋಡಂತ ತಾಳ್ಗಂಗಣ, ಮೊದ್ಲು ಮೊದ್ಲು ನಮ್ಮ ಅಪ್ಪ ಇಂತವ ವಿಚಾರ ಮಾತಾಡ್ಬೇಕು. ನಮ್ಮ ಅಪ್ಪಯ್ಯ ಒಪ್ಪಿಗೆ ಕೊಡ್ಬೇಕಲ್ವಾ? ನಮ್ಮ ಅಪ್ಪಯ್ಯನ ಬಿಟ್ಟು ನಾವೇನು ಮಾತಾಡಕ್ಕಾಗಲ್ಲ, ಏನಿಲ್ಲ. ಮೊದ್ಲೇ ನಮ್ಮ ಮಾಮನ್ ಕಂಡ್ರೆ ನಮ್ಮ ಅಪ್ಪ ಹಿಂಗೆ ಒಂದ್ ಸ್ವಲ್ಪ ಕೋಪ ಬೇರೆ.
ಅವ್ರು ಒಪ್ಪಿಗೆ ಕೊಟ್ರೇನೆ ಅಲ್ವಾ ಮುಂದೆ ನಡೆಯೋದು, ಇಲ್ಲ ಅಂದ್ರೆ ಏನಾಗುತ್ತೋ ಏನೋ ಗೊತ್ತಿಲ್ಲ. ನೋಡೋಣಂತೆ ತಾಳ್ರಿ. ನಮಗೂ ಇಷ್ಟ ಆಯ್ತು ಕಣಣ್ಣ, ಏನ್ ಮಾಡ್ತೀಯಾ, ಹುಡುಗಿ ಒಳ್ಳೆ ಹುಡುಗಿನೇ ಪಾಪ, ಭಾಳ ಒಳ್ಳೆ ಹುಡುಗಿ. ಏನ್ ಮಾಡ್ತೀಯ ಹೇಳು, ನಮ್ಮ ಅಪ್ಪಯ್ಯ ಒಪ್ಪಿಗೆ ಕೊಡ್ಬೇಕು, ನಮ್ಮ ಮಾಮನ್ ಬುದ್ಧಿಯಿಂದ ಅರ್ಧ ಎಲ್ಲ ಹಾಳಾಗೋದ್ ಕಣಣ್ಣ, ಏನ್ ಮಾಡ್ತೀಯ? ಇರ್ಲಿತ್ತ, ನಮಗೂ ಒಳ್ಳೇದೇ ಅಲ್ವೇನಣ್ಣ, ನನ್ನ ತಮ್ಮನ ಮದ್ವೆ ಆದ್ರೆ ಇನ್ನೂ ಒಳ್ಳೇದೇ ಅಲ್ವೇನಣ್ಣ, ನನಗೂ ಖುಷಿನೇ. ನೋಡಂತಾಳ್ರಿ, ಮೊದ್ಲು ಅಪ್ಪ ಇಂತವ ಮಾತಾಡ್ತೀವಿ. ಅಲ್ಲ ಕಣ್ ಗಂಗಣ್ಣ, ನೀನು ಒಂದ್ ಮಾತು ಅಪ್ಪ ಏನಾದ್ರು ಅಂಗಡಿ ತಾವೋ ಎಲ್ಲ ತೋಟತಾವ ಏನಾದ್ರು ಸಿಕ್ಕಿರೆ ನೀನು ಒಂದ್ ಸ್ವಲ್ಪ ವಿಚಾರ ಮಾಡಿ ಒಂದ್ ಸ್ವಲ್ಪ ಹೇಳೋಣ. ಅಪ್ಪಯ್ಯ ನಮ್ಮ ಮಾಮನ್ ಕಂಡ್ರೆ ಮೊದ್ಲೇ ಕೋಪ ಅಲ್ವಾ, ಎಲ್ಲಿ ಒಪ್ಕೊಳ್ತಾರೋ ಒಪ್ಕೊಳ್ದಲೆ ಹಂಗೆ ಆಗ್ತಾರೋ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಭಯ. ನಮ್ಗಂತೂ ಸಖತ್ ಇಷ್ಟ ಆಯ್ತು ಕಣಣ್ಣ, ನಮ್ಮ ಅಮ್ಮಂಗೂ ಇಷ್ಟ ಐತೆ. ಏನ್ ಮಾಡ್ತೀಯ ಹೇಳು, ನಮ್ಮ ಅಪ್ಪಯ್ಯ ಒಪ್ಕೋಬೇಕಲ್ಲ. ಅಲ್ಲ ಕಣ್ಲ ಪಾಪ ಕುಮಾರಣ್ಣ, ನಮ್ ರಂಗಜ್ಜನೂ ಏನೋ ಅಂತವ್ರೇನಲ್ಲ, ಯಾರ ಮೇಲೂ ಅಷ್ಟು ಸುಲಭವಾಗಿ ನಮ್ ರಂಗಜ್ಜ ಕೋಪ ಮಾಡ್ಕೊಳೋರಲ್ಲ. ಶತ್ರುಗಳಾಗ್ಲಿ ಅವ್ರಿಗೂ ಒಳ್ಳೆ ಮಾತು ಒಳ್ಳೇದೇನೇ ಬಯಸ್ತಾರೆ ಪಾಪ. ಅಂತದ್ರಲ್ಲಿ ನಿಮ್ಮ ಮಾಮನ ಮೇಲೆ ಈ ಪಾಟಿ ಕೋಪ ಮಾಡ್ಕೊಳ್ತಾರಂದ್ರೆ ನಿಮ್ಮ ಮಾಮ ಎಂತವ್ನಿರ್ಬೇಕು ಲೆಕ್ಕ ಹಾಕ. ಏನಾರ ಆಗ್ಲಿ ನಿಮ್ಮ ಮಾಮನ್ ಬುದ್ಧಿ ಕಟ್ಕೊಂಡು ಅವ್ರಿಗೆ ನಿಮ್ಗೇನಾಗ್ಬೇಕಾಯ್ತೆ. ಪಾಪ ಹುಡುಗಿ ಒಳ್ಳೆ ಉಳಿದಾಳೆ ನೋಡಿ ಅತ್ಲಾಗಿ ನಾನು ಹೇಳ್ತೀನಿ ತಾಳಪ್ಪ, ನಾಳೆ ಏನಾರು ತೋಟ ತಾವಲು ಅಂಗಡಿ ಮಂತಾವ ಏನಾರ ಸಿಕ್ಕಿರೆ ಕೂರಿಸ್ಕೊಂಡು ಒಂದ್ ಗಳಿಗೆ ಹೇಳ್ತೀನಿ ನೋಡೋಣ. ಸರಿ ಕಣ ಗಂಗಣ್ಣ, ಆಯ್ತು, ಹೋಗ್ತೀನಿ. ಒಂದ್ ಸ್ವಲ್ಪ ಅಪ್ಪ ಹಿಂಗ್ ಹೋಗಿ ಬೇಗ ಕಳಿಸ್ತೀನಿ. ಒಂದ್ ಸ್ವಲ್ಪ ಮಟನ್ನು ಚಿಕನ್ ಏನಾರ ತಗೊಂಬರ್ಲಿ ಅತ್ಲಾಗಿ, ಇಲ್ಲ ಅಮ್ಮಯ್ಯ ಬೇರೆ ಬಾಯ್ ಬಿಟ್ಟೆ ಹೇಳ್ ಕಳ್ಸೈತೆ, ಮತ್ತೆ ಮನ್ಸಲ್ಲೂ ಬೇಜಾರ್ ಮಾಡ್ಕೊಳ್ತಾರೆ ಅಮ್ಮಯ್ಯ, ನಾನು ಬಾಯ್ ಬಿಟ್ಟು ಹೇಳಿರೋದು ಏನು ತಗೊಂಬಂದ್ ಮಾಡ್ಲಿಲ್ಲ ಅಂತ ಬೇಜಾರ್ ಮಾಡ್ಕೊಳೋರು. ಹೋಗ್ಬಿಟ್ಟು ಮಟನ್ ಚಿಕನ್ ಏನಾರ ತಗೊಂಬರ್ತೀವಿ ಅಪ್ಪ ಹಿಂಗೆ ಹೇಳ್ಬಿಟ್ಟು, ಟೈಮ್ ಆಗೋದ್ ಕಣಣ್ಣ. ಸರಿ ಕಣ್ಣ ಪಾಪ, ಆಯ್ತು ಹೋಗಂಗಾರೆ, ಅರ್ಜೆಂಟಲ್ಲಿ ಇದೀಯಾ? ಹೋಗಪ್ಪ ಹಂಗಾರೆ. ನಾನು ಇವಾಗಿನ ಮೋಟ್ರೆಲ್ಲ ಆನ್ ಮಾಡಿ ನೀರೆಲ್ಲ ಬಿಟ್ಟು ತಿಂಡಿ ತಿನ್ನೋಣಂತ ಹೋಗ್ತಿದ್ದೆ ಕಣಪ್ಪ ಮಂತವು. ಏನ್ ಮಾಡ್ತೀಯ ಹೇಳು, ಒಂದ್ ಗಳಿಗೆ ಪುರ್ಸತ್ ಸಿಗಲ್ಲ ಏನಿಲ್ಲ. ಸರಿ ಕಣ, ಆಯ್ತು ಹೋಗು, ಅರ್ಜೆಂಟಲ್ಲಿ ಹೋಗ್ತಿದ್ಯಾ. ಹ್ಞೂ ಪಾಪ ಲೇ ಕುಮಾರಣ್ಣ ತಡಿಯ, ಇನ್ನೊಂದೇನೋ ಹೇಳೋದ್ ಮರ್ತು ಬಿಟ್ಟೆ. ಏನಾರು ಟ್ಯಾಕ್ಟ್ರಿ ಬಾಡಿಗೆ ಏನು ಇಲ್ಲ ಅಂದ್ರೆ ನಾಳೆ ಒಂದ್ ಸ್ವಲ್ಪ ನಮ್ದು ಆ ತೋಟ ಆಯ್ತಲ್ಲೋ, ನಿಮ್ ತೋಟದ ಪಕ್ಕದಲ್ಲಿ ಇದಾವಲ್ಲ ತೋಟ, ಒಂದ್ ಸ್ವಲ್ಪ ರೋಟ್ರು ಹೊಡೆದ್ ಬಿಡ್ಲ ಪಾಪ. ಯಾಕ ಹಸ್ರು ಸೆತ್ತೆಗಳು ಅವು ಇವು ಕಾಂಗ್ರೆಸ್ ಗಿಡ ಅವೆಲ್ಲ ಬೆಳ್ಕೊಂಬಿಟ್ಟವೆ, ನೀರೇನ್ ಬಿಟ್ಟಿಲ್ಲ ತ್ಯಾವ ಏನಿಲ್ಲ, ಕರೆಕ್ಟಾಗಿ ಒಂದೇ ಸಮ ಅದಾಯ್ತೆ. ಹೋಗ್ಬಿಟ್ಟು ಒಂದ್ ಸ್ವಲ್ಪ ಹೊಡೆದ್ಬಿಡಪ್ಪ, ಅದೇನಾಗುತ್ತೋ ನಾನು ದುಡ್ಡು ಕೊಡ್ತೀನಿ, ನನ್ಗೇನ್ ಕಾಯ್ಕೊಂಡ್ ಕೂತ್ಕೋಬೇಡ ನೀನು. ನೀನೇ ಫ್ರೀ ಯಾವಾಗ ಆಗ್ತೀಯೋ ಅವಾಗ ಒಂದೊಂದ್ ಚೋಡಿ ಹೊಡ್ಕೊಂಬಂದ್ಬಿಡು, ಸರಿನಾ? ಸರಿ ಕಣ, ಆಯ್ತು ಹೇಳ್ ಗಂಗಣ್ಣ, ಹೊಡ್ಕೊಂಬರ್ತೀನಿ. ಇನ್ನೇನು ನಾನು ನಾಳೆ ನಮ್ಮ ತೋಟದ್ದು ಒಂದ್ ಸ್ವಲ್ಪ ಹೊಡ್ಕೊಂಬರ್ಬೇಕಿತ್ತು, ರೋಟ್ರು ಹೊಡಿಬೇಕಿತ್ತು, ಅಲ್ಲೇ ಪಕ್ಕದಲ್ಲೇ ಅಲ್ವಾ ಇನ್ನೇನು, ಹೊಡ್ಕೊಂಬರ್ತೀನಿ ತಾ, ಆಮ್ಯಾಕಿಂದ ಬೇಕಾದ್ರೆ ದುಡ್ಡು ಕೊಡುವಂತೆ, ಹೋಗಿ ಹೊಡ್ಕೊಂಬರ್ತೀನಿ.
ರಂಗಪ್ಪ, ಏನೋ ಮಾಡ್ತಿರಂಗಿದೀಯೋ, ಏನೋ ಮಾಡ್ತಿರೋದು, ಎಲ್ಲ ಹೋಗ್ತಿರಂಗಿದೀಯಾ?
ಅದೇನ ಇವನ್ನ ತೋಟದ ಬಂದ್ಬಿಟ್ಟು ಇನ್ನೆಲ್ಲ ಹೋಗೋಣ. ಸಪ್ಪೆ ಕಡ್ಡಿ ಕುಯ್ತಿತ್ತೆ ಇಷ್ಟೊತ್ತವರೆಗೂ, ಇವಾಗ ಒಂದ್ ಗಳಿಗೆ ಬಂದು ಸುಧಾರಿಸ್ಕೊಂಡಂತ ಬಂದೆ ಕಣ, ಯಾಕ ಸುಸ್ತಾಗಂಗಾಯ್ತು, ನೀರ್ ಕುಡ್ದು ಒಂದ್ ಗಳಿಗೆ ಸುಧಾರಿಸ್ಕೊಂಡು ಆಮ್ಯಾಕಿಂದ ಹೋಗಿ ಕುಯ್ದ್ರೆ ಆಗುತ್ತೆ ಅಂತ ಬಂದೆ ಕಣಪ್ಪ.
ಎಲ್ಲಿ ಹೋಗ್ತಿದ್ಯಾ ನೀನ್ ಇವಾಗ? ಹಾ, ಎಲ್ಲಿ ತೋಟ ಹೋಗ್ತಿದ್ಯಾನ?
ಕಣ, ಮೋಟ್ರ್ ಲೈನ್ ಕೊಟ್ಟಿದ್ದಾರೆ, ಒಂಚೂರು ನೀರ್ ಬಿಟ್ಟು ಬರೋಣ ಅಂತ ಹೋಗ್ತಿದ್ದೀನಿ ಕಣಪ್ಪ. ಏನ್ ಮಾಡೋದು ನಾವು? ಅಲ್ಲೇ ಮಳೆ ಎಲ್ಲ ಕಡಿಮೆ ಆಯ್ತು, ಬೇಸಿಗೆ ಶುರು ಆಯ್ತು, ನೀರ್ ಬಿಡಬೇಕು. ಇಲ್ಲಾಂದ್ರೆ ಎಲ್ಲ ಅಳುಗಳು, ತೆಂಗಿನ ಅಳುಗಳೆಲ್ಲ ಉದ್ರೋಗ್ಬಿಡ್ತಾವ ನೋಡು. ಅದಕ್ಕೆ ಒಂಚೂರು ನೀರ್ ಬಿಟ್ಟು ಬರೋಣ ಅಂತ ಹೋಗ್ತಿದ್ದೀನಿ. ನಿನ್ನೆ ಬೇರೆ ನಮ್ಮ ಹುಡುಗ ಬೇರೆ ನೀರ್ ಬಿಡಕ್ ಬಂದಿದ್ದ. ಅವನು ಒಂಥರ ಜ್ಞಾನ ಇರಲ್ಲ ಅವನಿಗೆ, ಹೆಂಗ್ ಬೇಕು ಹಂಗೇನೆ ಗೇಟ್ ವಾಲ್ ಎಲ್ಲ ತೀರ್ಸೋಗಿರ್ತಾನೆ. ಅದ್ ಎಲ್ಲಿ ಬಿಟ್ಟಿದ್ದಾನೆ ಏನೋ ನೋಡ್ಕೊಂಡ್ಬಿಟ್ಟು ಒಂದ್ ಸ್ವಲ್ಪ ನೀರು ಮೋಟ್ರೆಲ್ಲ ಆನ್ ಮಾಡ್ಬಿಡೋಣ ಅಂತ ಹೋಗ್ತಿದ್ದೀನಿ ಕಣಪ್ಪ.
ಹ್ಞೂ ಸರಿ ಸರಿ ಆಯ್ತು ಕಣ, ಹೋಗಪ್ಪ. ಇನ್ನೇನು ನಾನು ಇನ್ನೊಂದು ಗಳಿಗೆ ಸುಧಾರಿಸ್ಕೊಂಡು ಆಮೇಕಿಂದ ಹೋಗಿ ಸಪ್ಪೆ ಕಡ್ಡಿ ಕೊಯ್ದು ಇನ್ನೇನು ಮಂತ ಹೋಗ್ತೀನಿ. ನಾನು ತಿಂಡಿ ತಿಂದಿಲ್ಲ ಏನಿಲ್ಲ. ಯಾಕಪ್ಪ ಇಲ್ಲೇನ್ ಮಾಡ್ತಿದ್ಯಪ್ಪ ನಿನ್ಕೊಂಡು? ಬಾ ಮಂತ ಹೋಗನ್ ಬಾ, ಇಲ್ಲಿ ಒಂಚೂರು ಅರ್ಜೆಂಟ್ ಕೆಲಸ ಐತೆ. ಅಪ್ಪ ಕುಮಾರಣ್ಣ, ಯಾಕೆ ಏನಾಯ್ತಾ? ಹಾ, ಯಾಕ ಮಂತವ ಅರ್ಜೆಂಟ್ ಆಗಿ ಹೋಗನ್ ಬಾರಪ್ಪ ಅಂತ ಬೇರೆ ಕರಿತಿದೀಯೋ? ಇನ್ನು ನಾನು ಸಪ್ಪೆ ಕಡ್ಡಿ ಕುಯ್ಬೇಕಣ್ಣ ಪಾಪ, ಇನ್ನು ಅರ್ಧಂಬರ್ಧ ಆಗೈತೆ, ಸುಸ್ತಾಗಿ ಒಂದ್ ಗಳಿಗೆ ಸುಧಾರ್ಸ್ಕೊಳಂತ ಬಂದೆ ಕಣೋ. ನಡಿ ಆಮೇಕಿಂದ ಬರ್ತೀನಿ ಸಪ್ಪೆ ಕಡ್ಡಿ ಎಲ್ಲ ಕುಯ್ದಾದ್ಮೇಲೆ. ಆ ಸಪ್ಪೆ ಕಡ್ಡಿ ಕುಯ್ಯೋದಿರ್ಲಿ, ಬಾರಪ್ಪ ಮೊದ್ಲು ಹೋಗೋಣ ಮಂತವು. ಮಾಮ ಬಂದೈತೆ ಹುಡುಕಂಡ್ ನಿನ್ಗೆ, ನಿಂತವೇನೋ ಮಾತಾಡ್ಬೇಕಂತೆ, ಅದಕ್ ಬಂದೈತೆ. ಅಮ್ಮಯ್ಯ ಹೇಳ್ ಕಳಿಸ್ತು, ಬಾ ಮೊದ್ಲು ಮಂತ ಹೋಗೋಣ ಬಾ. ಅಲ್ಲ ಪಾಪ, ನಿಮ್ ದೇವರಾಜ್ ಮಾಮ ಬಂದೈತಾ? ಏನು ಯಾವತ್ತು ಇಲ್ದಿರೋರು ನಮ್ಮಂತ ಬಂದ್ಬಿಟ್ಟೈತಲ್ಲ ನಿಮ್ಮ ಮಾಮ, ಏನ್ ಸಮಾಚಾರ ಅಂತ? ಹಾ, 2 ತಿಂಗಳು ಹಿಂದೆ ಬೇರೆ ಬಂದಿತ್ತು, ಏನೋ ವಿಚಾರ ಬೇರೆ ಮಾತಾಡಕ್ ಬೇರೆ ಬಂದ್ ಹೇಳೋಗಿದ್ರು, ಏನ್ ಅದೇ ವಿಚಾರ ಏನಾರ ಮಾತಾಡಕ್ ಬಂದಿರ್ಬೇಕಾ ಏನ? ಇನ್ನೇನಕ್ ಬರ್ತಾರ ನಿಮ್ಮ ಮಾಮ? ಕಣಪ್ಪ ಏನ್ ವಿಚಾರ ಮಾತಾಡಕ ಏನೋ ನನ್ಗಂತೂ ಗೊತ್ತಿಲ್ಲ, ಒಟ್ನಲ್ಲಿ ಬಂದೈತೆ, ಅಮ್ಮಯ್ಯ ಹೇಳ್ ಕಳಿಸ್ತು. ನಾನು ಒಂದ್ ಸ್ವಲ್ಪ ಹಸ್ಗಳ ಹತ್ರ ಹುಲ್ಲು ಹಾಕನಂತ ಹೋಗ್ತಿದ್ದೆ, ಒಣ ಹುಲ್ಲು. ಅಷ್ಟ್ರಲ್ಲಿ ಅಮ್ಮಯ್ಯ ಬಂದ್ಬಿಟ್ಟು ಹಿಂಗ್ ಹಿಂಗ್ ಹೇಳ್ತು, ನಿಮ್ಮ ಮಾಮ ಬಂದೈತ್ ಕಂಡ ಪಾಪ, ಹೋಗ್ ನಿಮ್ಮ ಅಪ್ಪ ಹಿಂಗ್ ಕರ್ಕಂಬ, ಹೋಗ್ಬಿಟ್ಟು ಏನಾರು ಮಟನ್ ಏನಾರು ಚಿಕನ್ ಏನಾರು ಕಟ್ ಮಾಡಿಸ್ಕೊಂಬ, ಹಂಗೇನೇನೆ ಅಪರೂಪಕ್ಕೆ ಬಂದಾರೆ, ಇನ್ನೇನು ಇವತ್ತಿನ್ನೇನು ಇದ್ದೆ ನಾಳೆನೇ ಹೋಗೋದು ನಿಮ್ಮ ಮಾಮ ಅಂತ ಹೇಳ್ತು. ಅದಕ್ಕೆ ಸರಿ ಕಣ ಆಯ್ತು ತಡಿಯಮ್ಮ, ಮೊದ್ಲು ಅಪ್ಪ ಇಂತ ಹೋಗ್ತೀನಿ, ಅಪ್ಪ ಇಂತವ ಮಾತಾಡ್ಬಿಟ್ಟು ಆಮೇಲೆ ಅಪ್ಪಯ್ಯ ಏನನ್ನತ್ತು ಹಂಗ್ ಮಾಡ್ತೀನಿ ಅಂತ ಹೇಳ್ ಬಂದೆ ಕಣಪ್ಪ. ನಡಿ ಹೋಗೋಣ ಇವಾಗ ಮಂತವ. ನಿಮ್ಮ ಮಾಮ ಬಂದ್ರೆ ಏನು ಎತ್ಲಾಗೂ ಏನು ಹೋಗಲ್ಲ, ಮಂತಾವ್ಲೆ ಇರ್ತಾರೆ. ನಡಿ ಆಮೇಕಿಂದ ಬಂದ ಅದೇನ್ ಮಾತಾಡೋದಾಯ್ತು ಆಮೇಲೆ ವಿಚಾರ ಮಾತಾಡ್ತೀನಿ. ಮೊದ್ಲು ಸಪ್ಪೆ ಕಡ್ಡಿ ಎಲ್ಲ ಅರ್ಧಂಬರ್ಧ ಆಗುತ್ತೆ, ಹಸ್ಗಳಿಗೆ ಮೇವಿಲ್ದಂಗ ಆಗುತ್ತೆ, ಮತ್ತೆ ಕೊಯ್ಕೊಂಡು ಆಮೇಕಿಂದ ಬರ್ತೀನಿ ನಡಿ, ನೀನು ಮಂತ ಹೋಗು. ನೋಡ್ದೇನ್ ಶಂಕರಾಜ, ನಮ್ಮ ಅಪ್ಪಯ್ಯ ಎಷ್ಟ್ ಕೋಪ ಮಾಡ್ಕೊಂಡಂತ. ನೀನಾರು ಹೇಳಜೋ ಒಂಚೂರು, ಜೊತೆಲೇ ಇರ್ತೀಯ, ನಮ್ಮ ಅಪ್ಪ ಹಿಂಗೊಂದ್ ಸ್ವಲ್ಪ ಹೇಳದಲ್ವ ನೀನು?
ಹ್ಞೂ ತಡಿಲ ಪಾಪ, ಹೇಳ್ತೀನಿ. ನಿಮ್ಮ ಅಪ್ಪ ಹಿಂಗ್ ಕೋಪ ಬಂದ್ಬಿಟ್ರೆ ಯಾರ ಮಾತು ಕೇಳಲ್ಲ ಕಣಪ್ಪ, ಏನು ಮಾಡೋಣ ನೋಡೋಣ ತಡಿಯಪ್ಪ, ಒಂದ್ ಮಾತು ಹೇಳ್ತೀನಿ. ಅಲ್ಲ ಕಣ ರಂಗಪ್ಪ, ಬಾಮೈದ ಬಂದಾರೆ ಹೋಗ್ ಮಾತಾಡ್ಸೋ ಅದೇನು? ಏನೋ ವಿಚಾರ ಬೇರೆ ಮಾತಾಡ್ಬೇಕಂತ ಬಂದಾರಂತೆ, ಏನೋ ಅರ್ಜೆಂಟ್ ಏನಾರ ಇರ್ಬೇಕ, ಏನೋ ಎಮರ್ಜೆನ್ಸಿ, ಹೋಗ್ ಅದೇನ್ ಕೇಳ್ಬೇಕು. ಓಹೋ, ಏನ್ ಹಳೆ ದಿನನೇ ದ್ವೇಷ ಸಾಧಿಸ್ಕೊಂಡ್ ಕೂತ್ಕೊಂಡ್ರೆ ಆಗುತ್ತೆ ಅಲ್ಲ ಪಾಪ, ಹೋಗ.
ಏ ಲೇ ಶಂಕರಪ್ಪ, ಎಲ್ಲಾ ವಿಚಾರ ನಿನಗೆ ಗೊತ್ತಾದ್ರೂ ನನಗೆ ಕೋಪ ಮಾಡ್ಕೊಂತೀಯ ಅಂತ ಬೇರೆ ತಿರುಗ್ ಬೇರೆ ಮಾತಾಡ್ತೀಯಲ್ಲ ನೀನು. ಆ ನೀನು ಸರಿಯಾದ ಅನ್ಕೊಂಡ್ ಬಿಡು ನೀನು ಒಂಥರ.
ಹೋಗ್ಲಿ ಬಿಡೋ ರಂಗಪ್ಪ, ಹಳೇದೆಲ್ಲ ದೇಶ ಸಾಧಿಸ್ಕೊಂಡು ಹೋದ್ರೆ ಆಗುತ್ತೇನಾ? ಹಾ, ಏನೋ ಅದು ಗಳಿಗೆ ಕೆಟ್ಟಗಳಿಗೆ ಏನೋ ಒಂದು ಆಯ್ತು, ಅದನ್ನೇ ದ್ವೇಷ ಸಾಧಿಸ್ಕೊಂಡು ಹೋದ್ರೆ ಆಗುತ್ತೇನಾ? ನನ್ನ ಮಾತು ಕೇಳ ಇಲ್ಲಿ. ಹಾ, ನೋಡಿ ಸುಮ್ಮನೆ ಹೋಗತ್ ಕಲಿ ಈಗ. ಸುಮ್ಮನೆ ಅದೇನು ಮಾತಾಡ್ಸ್ಕೊಂಡು ಅದೇನು ಮಾತಾಡ್ಕೊಂಡು ಚೆನ್ನಾಗಿರು ಹೋಗು. ಪಾಪ ನಮ್ ಗೌರಮ್ಮನೂ ಬೇಜಾರು ಮಾಡ್ಕೊಂತಾಳು ನೋಡು ನೀನ್ ಹಿಂಗಾಡ್ತಿದ್ರೆ.
ಸರಿ ಕಣ, ಆಯ್ತು ನಡ್ಲಾ ಪಾಪ, ಇನ್ನೇನ್ ಮಾಡಕ್ಕಾಗುತ್ತೆ? ಸಪ್ಪೆ ಕಟ್ಟಿ ಬೇಕಾರೆ ಆಮ್ಯಾಕಿಂದ ಬಂದು ಕುಯ್ಕೊಂಬಂದ್ರೆ ಆಗುತ್ತೆ. ನಡಿಯಪ್ಪ, ಅದೇನ್ ವಿಚಾರ ಮಾತಾಡೋಣ ಅತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತೆ? ಅರ್ಜೆಂಟ್ ಬೇರೆ ಮಾಡ್ತಿದ್ಯಾ ನೀನು. ಹಂಗೇನ್ ಅರ್ಜೆಂಟ್ ಏನ್ ಮಾಡ್ತಿಲ್ಲ ಕಣಪ್ಪ. ಏನಂದ್ರೆ ಮಾಮ ಇನ್ನೇನು ಸಂಜೆ ಕಡೆಯಿಂದ ನೀನ್ ಅದೇನು ವಿಚಾರ ಮಾತಾಡ್ಕೊಳ್ಳುವಂತೆ ಅವರು ಅದೇ ಅಮ್ಮಯ್ಯ ಬಂದ್ಬಿಟ್ಟು ಕೋಳಿನೋ ಇಲ್ಲ ಮರಿನೋ ಏನಾರ ಕಟ್ ಮಾಡಿಸ್ಕೊಂಬ, ಮರಿ ಮಟನ ಏನಾದ್ರೂ ಕುರಿದು ಮಟನ್ ಕಟ್ ಮಾಡಿಸ್ಕೊಂಬ ಅಂತ ಹೇಳ್ತು. ಅದಕ್ಕೆ ನೀನ್ ಹೋಗಿ ಕಟ್ ಮಾಡಿಸ್ಕೊಂಬರ್ತೀಯಾ ಇಲ್ಲ ನಾನೇ ಹೋಗೋಣಪ್ಪ ಅಂತ ಒಂದ್ ಮಾತು ಕೇಳೋಣಂತ ಬಂದೆ ಕಣಪ್ಪ. ನನಗೆ ಕುರಿ ಮಟನು ಹೆಂಗೆ ಏನು ಅಂತ ಒಂದು ಐಡಿಯಾ ಇಲ್ಲ ಕಣಪ್ಪ ನನಗೆ. ನಿನ್ಗಂದ್ರೆ ಅನುಭವ ಐತೆ, ನೀನೇ ಒಂದ್ ಹೆಜ್ಜೆ ಹೋಗ್ ಬಂದಿದ್ರು ಆಗ್ತಿತ್ ಕಣಪ್ಪ. ನೀನೇ ಕಟ್ ಮಾಡಿಸ್ಕೊಂಬರ್ತೀಯ ಒಂದ್ 2 ಕೆಜಿ? ಹಾ, ಕೋಳಿದಿದ್ದಿದ್ರೆ ಬೇಕಾದ್ರೆ ನಾನೇ ಹೋಗಿ ಕಟ್ ಮಾಡಿಸ್ಕೊಂಡ್ ಬರ್ತಿದ್ದೆ. ಕುರಿ ಮಟನ್ದು ನನ್ಗೆ ಗೊತ್ತಾಗಲ್ಲ ಕಣಪ್ಪ, ಅದು ಕೇಳ್ತಿರೋದು. ಕಣ್ಲ ಪಾಪ, ನಾನೇನೋ ಹೋಗ್ತೀನಿ. ಇಲ್ಲಿ ಸಪ್ಪೆ ಕಡ್ಡಿ ಎಲ್ಲ ಯಾರೋ ಕುಯ್ಕೊಂಡು ಹೋಗ್ತಾರೆ. ನಾನು ಹೋಗ್ ಬಂದ್ಬಿಟ್ರೆ ಇವಾಗ ತಿಪ್ಟೂರ್ಗೆ ನನಗೆ ಸುಸ್ತಾಗಂಗ ಆಗ್ಬಿಡುತ್ತೆ ಕಣ್ಲ ಪಾಪ, ಅದಕ್ಕೆ ಹೇಳ್ತಿರೋದು. ನಾನ್ ಸಪ್ಪೆ ಕಡ್ಡಿ ಎಲ್ಲ ಕುಯ್ಕೊಂಡು ನಾನು ಹೋಗ್ತೀನಿ, ನೀನು ಮೇವುಗಳ ಬಗ್ಗೆ ಏನ್ ಮಾತಾಡ್ಬೇಡ, ನಾನೇ ಕುಯ್ಕೊಂಡು ಹೋಗ್ತೀನಿ. ನೀನು ಹೋಗಿ ಅದೇನ್ ಕೆಲಸ ಆಯ್ತು ಮಾಡ್ಕೊಂಬ ಹೋಗಪ್ಪ ಅತ್ಲಾಗಿ. ಒಂದ್ 2 ಕೆಜಿ ಮಟನ್ ಕೊಯ್ಸ್ಕೊಂಬ ಹೋಗಿ ಕಟ್ ಮಾಡಿಸ್ಕೊಂಬ. ಸರಿ ಸರಿ ಆಯ್ತು, ನೀನು ಹೋಗಂಗಾರೆ, ನಾನೇ ಹೋಗ್ಬಿಟ್ಟು ಅದೇನ್ ತಗೊಂಬರ್ತೀನಿ. ನೀನ್ ಸಪ್ಪೆ ಕಡ್ಡಿ ಎಲ್ಲ ಕುಯ್ಕೊಂಡು ನೀನು ಮಂತ ಹೋಗಿರು, ನಾನೇ ಹೋಗಿ ಒಂದ್ 2 ಕೆಜಿ ಕಟ್ ಮಾಡಿಸ್ಕೊಂಬರ್ತೀನಿ. ಇಲ್ಲಾಸನೆ ಹೋಗ್ತೀನಿ, ಇನ್ನೇನ್ ತಿರ್ಗಾ ಮಂತಾವ್ ಯಾರು ಬರಕ್ ಹೋಗ್ತಾರೆ. ಮಂತ ಬಂದು ತಿರ್ಗಾ ಗೇಟ್ ತಾ ಹೋಗಿ ಬಸ್ ಎಲ್ಲ ಇಟ್ಕೊಂಡು ಹೋಗೋಷ್ಟೊತ್ತಿಗೆ ತಿರ್ಗಾ ಲೇಟ್ ಆಗ್ಬಿಡುತ್ತೆ. ನಾನು ಹೋಗಿ ಕಟ್ ಮಾಡಿಸ್ಕೊಂಬರ್ತೀನಿ, ನೀನು ಹೋಗಪ್ಪ ಇವಾಗ ಸಪ್ಪೆ ಕಡ್ಡಿ ಎಲ್ಲ ಕುಯ್ಕೊಂಡು ಹೋಗು. ಕುಡ್ಲು ಅಲ್ಲೇ ಇಟ್ಟಿದ್ದೀನಿ ನೋಡು. ಹ್ಞೂ ಸರಿ ಕಣಪ್ಪ ಆಯ್ತು. ಯಪ್ಪ ಹಂಗೇನೇ ಅಮ್ಮಯ್ಯ ಹೇಳ್ತಿತ್ತು, ಒಂದ್ 2-3 ಕೆಜಿ ಈರುಳ್ಳಿ ತಗೊಂಬರಪ್ಪ, ಈರುಳ್ಳಿ ಖಾಲಿ ಆಗೈತಂತೆ, ಅಮ್ಮ ಹೇಳ್ ಕಳಿಸ್ತು. ಮತ್ತೆ ಸಾಂಬಾರ್ ಮಾಡೋದಕ್ಕೂ ಖಾರಕ್ಕೆ ತೆಗಿಯಕ್ಕೂ ಇಲ್ವಂತೆ. ಹೋಗಿ ಹಂಗೆ ಮಟನ್ ಕಟ್ ಮಾಡಿಸ್ಕೊಂಡಾದ್ಮೇಲೆ ಹಂಗೆ ಈರುಳ್ಳಿನೂ ತಗೊಂಬರಪ್ಪ. ಯಾಕ್ಲ ಪಾಪ ಈರುಳ್ಳಿ ಖಾಲಿ ಆಗೈತಾ? ನಿಮ್ಮ ಅಮ್ಮ ಹಿಂಗ್ ಏನಿಲ್ಲ ಕಣ್ ಸುಮ್ನಿರು. ಹಾ, ವಾರ ವಾರ ಸಂತೆ ಬಂದ ತಕ್ಷಣ ಏನಾದ್ರೂ ಏನಾರ ಬೇಕಂದ್ರೆ ಹೇಳೆ ಅಂತ ಹೇಳ್ತೀನಿ, ಎಲ್ಲ ಮರ್ತೋಗ್ಬಿಟ್ಟು ಯಾರ್ಯಾರ ಮಂತ ಬಂದ್ಬಿಟ್ಟು ನೆಂಟ್ರು ಯಾರು ಕೂತ್ಕೊಂಡಾಗ ಮರ್ಯಾದೆ ತೆಗಿತಾಳೆ ನಿಮ್ಮಮ್ಮ. ಸರಿ ಕಣ ಆಯ್ತು ಬಿಡು, ತಗೊಂಬರ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ. ಏನೋ ಶಂಕರಪ್ಪ, ತಿಪ್ಟೂರಿಗೆ ಹೋಗ್ ಬರೋಣ, ಒಂದ್ 2 ಕೆಜಿ ಮಟನ್ ಬೇರೆ ಕಟ್ ಮಾಡಿಸ್ಕೊಂಡ್ ಬರ್ಬೇಕಂತೆ ನಮ್ಮ ಹುಡ್ಗ ಹೇಳಿದ್ ಕೇಳಿಲ್ವಾ? ಬಾ ಹೋಗ್ ಬರೋಣ ಅತ್ಲಾಗಿ, ಇನ್ನೇನ್ ಮಾಡೋಣ.
ಇಲ್ಲ ಕಣ ಹೋಗ್ಬಾರ ರಂಗಪ್ಪ ನೀನೇ. ಮೋಟ್ರ್ ಬೇರೆ ಆನ್ ಮಾಡಿಲ್ಲ ಏನಿಲ್ಲ, ಕರೆಂಟ್ ಗಿರೆಂಟ್ ಹೋದತ್ವ. 2-3 ದಿವಸ ಆಯ್ತು ನೀರ್ ಬಿಟ್ಟು ತೋಟಕ್ಕೆ, ಪುರ್ಸತ್ ಬೇರೆ ಇಲ್ಲ, ಹೋಗ್ಬಾರ ನೀನೇ ಅತ್ಲಾಗಿ. ಇನ್ನೇನು ಮಟನ್ ಮಾತ್ರ ಕಟ್ ಮಾಡಿಸ್ಕೊಂಬರೋದು, ಹೋಗ್ಬಾ ಬೋಗು.
ಸರಿ ಕಣಪ್ಪ, ಆಯ್ತು. ಹಂಗಾರೆ ಅದೇನ್ ಕೆಲಸ ನೋಡ್ಕ, ನಾನೇ ಹೋಗ್ ಬರ್ತೀನಿ ಅತ್ಲಾಗಿ. ಇನ್ನೇನ್ ಮಾಡಕ್ ಬರ್ತೇನೆ ನೀನು?
ಹೇಳಲೇ ರಂಗಪ್ಪ, ನೋಡಿ ಹಿಂಗೆ ಹೇಳ್ತೀನಂತ ಹೇಳ್ಕ ಬೇಜಾರು ಮಾಡ್ಕೋಬೇಡ ನೀನು. ಅಪ್ರೂಪಕ್ಕೆ ನಿಮ್ಮ ಬಾಮೈದ ಬಂದಾನೆ, ನಿನಗೆ ಅದೇನು ಕೋಪ ಇದ್ರೂ ಹಳೇದೆಲ್ಲ ಈ ವಿಚಾರ ಮರ್ತು ಬಿಡು. ಮರ್ತು ಬಿಟ್ಟು ಅಪ್ರೂಪಕ್ಕೆ ಬಂದಾನೆ, ಮತ್ತೆ ಸುಮ್ಮನೆ ಆ ಗೌರಮ್ಮನೂ ಬೇಜಾರು ಮಾಡ್ಕೊಳ್ತಾಳೆ ನೋಡು. ಹಾಂ, ಯಾರಿಗೂ ಬೇಜಾರು ಮಾಡ್ದಂಗೆ ಅದೇನು ಚೆನ್ನಾಗಿ ನೋಡಿ ಕಳಿಸು. ಅದೇನು ವಿಚಾರ ಮಾತಾಡ್ಕೊಂಡು ದುಡ್ಕಿ ಏನು ಮಾತಾಡಕ್ಕೆ ಹೋಗ್ಬೇಡ, ಸರಿನಾ?
ಸರಿ ಕಣ, ಆಯ್ತು ಹೇಳ ಶಂಕರಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ? ನಮಗೂ ವಯಸ್ಸಾಯ್ತಾ ಬಂತು. ನಮ್ಗೇನ ಮಕ್ಳು ಮರಿ ಚೆನ್ನಾಗಿದ್ರೆ ಸಾಕು. ನಮ್ಗೆ ಏನಾರ ಮೋಸ ಮಾಡ್ಲಿ, ನನಗೇನದೇನ್ ಬೇಜಾರಿಲ್ಲ. ಏನಂದ್ರೆ ನನ್ ಬಾಮೈದ ಒಂದ್ ಸ್ವಲ್ಪ ಕಂಜೂಸೆ ಕಣ, ನೀನ್ ಏನಾರ ತಿಳ್ಕ.
ಇರ್ಲಿ ಹೋಗ ರಂಗಪ್ಪ, ಈಗ ಅದು ನೆನೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಸರಿ ಆಗುತ್ತೇನ? ಹೋಗ್ ಹೋಗ್, ಇವಾಗ ಇನ್ನೇನು ಮಾಡೋಕ್ಕಾಗುತ್ತೆ? ಹೋಗಿ ಮಟನ್ ತಗೊಂಬ ಹೋಗು, ಒತ್ತಾಗುತ್ತಂತ.
ರಂಗಜೋ, ಏನ್ ಸಮಾಚಾರ? ಅಪ್ರೂಪಕ್ಕೆ ಬಡವ್ರ ಅಂಗಡಿ ತವ ಬಂದ್ಬಿಟ್ರಲ್ಲ, ಏನ್ ಮಟನ್ ತಗೊಂಡ್ ಹೋಗಕ್ ಬಂದ? ಹಾ ಲೇ ಲೇ ಪಾಪ ಲೇ, ಆ ಲೇ ನಿಂಗಣ್ಣ, ಏನಂತ ಮಾತಾಡ್ತೀಯ ನೀನು? ಬಡವ್ರ ಅಂಗಡಿನ ನಿಂದು? ಪರವಾಗಿಲ್ಲ ಕಣಪ್ಪ, ನೋಡ ಸಾವಿರಾರು ಗಟ್ಲೆ ವ್ಯಾಪಾರ ಮಾಡ್ತೀಯ ನೀನು ಒಂದ್ ದಿವಸಕ್ಕೆ. ಅಂತದ್ರಲ್ಲಿ ನಾವು ಬಡವ್ರು ಕಣಪ್ಪ, ನೀನಲ್ಲೋ. ಹಿಂಗ್ ಬಡವರು ಬಡವರು ಅಂತ ಹೇಳಿ ಹೇಳಿನೇ ಒಳ್ಳೆ ದುಡ್ಡು ಮಾಡ್ತಿದ್ಯಾ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಎಲ್ಲ ಕಟ್ಟಿಸ್ತಿದ್ಯಾ ಹೇಳಪ್ಪ. ಲೇ ಸುಮ್ಮನ್ ಬಾ ರಂಗಜೋ, ಆಹಾ ಬಾಯಿ ಮಾತಿಗೆ ಏನು ಹೇಳದ್ನಪ್ಪ ತಮಾಷೆಗೆ, ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕೊಳ್ತೀಯ? ಇನ್ನೇನ್ ಸಮಾಚಾರ? ಏನ್ ಮಟನ್ ತಗೊಂಡ್ ಹೋಗಕ್ ಬಂದೇನ ಜೋ? ಏನ್ ಅಪ್ರೂಪಕ್ ಬಂದಲ್ಲ ಅಂತ ಕೇಳದ್ನಪ್ಪ, ಯಾವತ್ತು ಬರಲ್ವಲ್ಲಪ್ಪ ನಮ್ಮ ಅಂಗಡಿ ತಾವು, ಅದು ಕೇಳ್ದೆ. ಅಪ್ರೂಪಕ್ ಒಂದ್ಸಲಿ ಅಲ್ವಾ ಬರದ್ ನೀನು? ಅಪ್ರೂಪ ಅಂದ್ರೆ ಇನ್ನೇನ್ಲ ಪಾಪ, ಈ ಪಾಟಿ ರೇಟ್ ಆಗೈತೆ ಮಟನ್ ನೋಡಿರೆ ಯಾರ್ ತಿಂತಾರಲ್ಲ ಪಾಪ, ನಮ್ಮಂತ ಬಡವ್ರು ತಿನ್ನಕ್ಕಾಗುತ್ತೆ ಅಂತ ಪಾಪ. ಜಾತ್ರೆಗೋ ದೀಪಾವಳಿ ಹಬ್ಬಕ್ಕೆ ಒಂದ್ಸಲಿನೋ ಯುಗಾದಿಗೋ ಒಂದ್ ಎರಡ್ ಮೂರ್ ಸಲ ತಿನ್ಬೇಕಷ್ಟೇ ಕಣಪ್ಪ ನೋಡು. ಈ ಪಾಟಿ ರೇಟ್ ಆದ್ರೆ ಯಾರ್ ತಿನ್ನಕ್ಕಾಗುತ್ತಲ್ಲ ಪಾಪ. 800 ರೂಪಾಯಿ 1000 ರೂಪಾಯಿ ಕೆಜಿ ಆಗೈತೆ ಮಟನ್ ನೋಡಿರೆ. ನೀನ್ ನೋಡಿರೆ ದಿನ ಯಾರ್ ತಿಂತಾರ ಇದನ್ನ? ಏನಂದ್ರೆ ಬಡವ್ರು ಅಂದ್ರೆ ಒಂದ್ ಸ್ವಲ್ಪ ಕೋಳಿ ಗಿಳಿ ಏನಾರ ತಗೊಂಬಂದ್ ತಿನ್ಬೋದಪ್ಪ ಒಂದ್ ಎರಡ್ ಮೂರ್ ಮೂರ್ ದಿವ್ಸಕ್ಕೆ ಒಂದ್ಸಲಿ. ನೋಡಿರೆ ಮಟನ್ ನೋಡಿರೆ ಈ ಪಾಟಿ ರೇಟ್ ಆದ್ರೆ ಯಾರ್ ತಿಂತಾರೆ ಹೇಳು? ಮಾಡನ್ ಹೇಳ್ ರಂಗಜ್ಜ, ಮಟನ್ ರೇಟು ಗಗನಕ್ಕೆ ತಲುಪ್ತೈತೆ, ಎಲ್ಲಾರ್ಗು ಹೆಂಗಾಗುತ್ತೋ ನಮಗೂ ಹಂಗೆ ಅಲ್ವೇನ್ ರಂಗಜ್ಜ? ಏನ್ ಮಾಡೋಣ ಹೇಳು, ಇರೋದ್ರಂಗೇನೆ ಇರೋದ್ರಲ್ಲೇ ವ್ಯಾಪಾರ ಮಾಡ್ಬೇಕು ಅಂತೂ ನಿಜ ಕಂಡ್ ಬಿಡ್ಲ ಪಾಪ. ಪಾಪ ನೀನ್ ಒಬ್ನದೇನೆ ಸ್ಪೆಷಲ್ ಏನ, ಏನು ಮಾಡಕ್ಕಾಗಲ್ಲ, ಎಲ್ಲಾ ಕಡೆನೂ ಏನ್ ರೇಟ್ ನಡೀತೈತೋ ಹಂಗೆ ನೀನು ಕೊಡ್ತೀಯಾ. ತಗೊಂಬರ್ಲ ಪಾಪ, ಅದು ಕುರಿದು ಒಂದ್ 2 ಕೆಜಿ ಮಟನು ಚೆನ್ನಾಗಿರೋದು, ಒಳ್ಳೆ ನೆಣವಾಗಿರೋವು ಇರ್ಬೇಕು ನೋಡಿ. ಇವಾಗ್ಲೇ ಹೇಳ್ತಿದ್ದೀನಿ ಮಟನ್ನು ಅಂತ ಚೆನ್ನಾಗಿರೋ ಮಟನ್ ಒಂದ್ 2 ಕೆಜಿ ಹಾಕಪ್ಪ, ನನಗ್ ಬೇಕು. ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತರ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ಈ ರಂಗಜನ ಪರವಾಗಿ, ನಮ್ಮ ಚಾನೆಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.